ಹಲೋ ಹಲೋ, ಯಾರು? ನಾನು ಕಣ್ರತೆ ಗಾಯತ್ರಿ. ಓ, ಗಾಯತ್ರಿಯ, ಚೆನ್ನಾಗಿದ್ದೀಯವ? ಅಯ್ಯೋ, ಏನು ಚಂದ ಮತ್ತೆ, ಏನು ಚಂದ. ಈ ನಿನ್ನ ಮಗನ ಕಟ್ಕೊಂಡು ಬಂದ್ಬಿಟ್ಟು ನಾನು ಮತ್ತೆ ದೇವ್ರಾಣೆಗೂ ಅತ್ತೆ ನೆಮ್ಮದಿ ಅನ್ನೋದೇ ಇಲ್ಲ ಕಣತ್ತೆ ನನಗೆ. ನಾನು ದೇವ್ರಾಣೆ ಹೇಳ್ತೀನಿ, ನೆಮ್ಮದಿ ಅನ್ನೋದನ್ನ ನಿಜವಾಗ್ಲೂ ಒಂಚೂರು ತಂದಿರ ಕಣತ್ತೆ ನಾನು. ಥೂ, ಅದೇನು ಹಣೆ ಬರತ್ತದೆ ಇದ್ದಾನೆ ಏನೋ. ಈ ಮುಂಡೆ ಮಗನ ಕಟ್ಕೊಂಡು ವನವಾಸ ಹತ್ತ ಕುಂತೀವಿ ಕಣತೆ. ಚಾರಂಡಿಲಿ ಕುಡ್ದ್ಬಿಟ್ಟು ಬಿತ್ಕೊಂಡು ಒದ್ದಾಡ್ತಾ ಕುಂತವನೆ ಕಣತೆ. ಒಂದು ಬಂಗಕ್ಕೆ ಹೋಯ್ಕಿಲ್ಲ, ಒಂದು ಕೆಲ್ಸಕ್ಕೆ ಹೋಯ್ಕಿಲ್ಲ, ಏನಿಲ್ಲ, ಎಂತಿಲ್ಲ. ಜೀವವ ತೆಗಿತಾನೆ ಕಣತೆ, ಜೀವವ. ಥೂ, ಇವ್ನು ಬಾಯಲ್ಲಿ ಮುನ್ನಾಕ ಇವನ. ಇವ್ನು ತಿಥಿ ಮಾಡ, ಇವನು ಅಪ್ಪ ಮಾಡ, ಇವ್ನು ಗುದ್ದ ತೆಗಿಯ ಮುಂಡೆ ಮಗನಿಂದ ನನಗೆ ಆಯ್ಕಿಲ್ಲ ಕಣತೆ. ಇವ್ನು ಹಿಂಗೆ ಹೊಟ್ಟೆ ಉರ್ಸಿದ್ರೆ ಅತ್ತೆ ನಾನು ನಿಜಕ್ಕೂ ಸತ್ತೋಗ್ಬಿಡ್ತೀನಿ ಕಣತೆ, ಸತ್ತೋಗ್ಬಿಡ್ತೀನಿ ನಾನು. ಈ ನನ್ನ ಮಗನ ಈ ನನ್ನ ಮಗನಿಂದ ಆಯ್ಕಿಲ್ಲ. ಅಲ್ಲಿ ಆ ತೊಡಗಲಿಂದ ಆ ತೊಡಗಲಿ ನನ್ಗೆ ಬಾಯಿ ಬಂದಂಗೆ ಮಾತಾಡತ್ತಲ್ಲ ಅನ್ಕೊ ಬಂದ್ಬಿಟ್ಟು ಊಟಕ್ಕೆ ಇಲ್ಲ ಗತಿ ಇಲ್ಲ ಕಣತೆ. ನೀವು ನಂಬಕ್ಕಿಲ್ಲ. ಅವತ್ತು ನೀವು ಒಂದು ಹಸಿರು ಅಕ್ಕಿನೂ ರಾಗಿ ಸಿಟ್ಟು ತಂದು ಕೊಟ್ಟಿದ್ದೀರಲ್ಲ, ಅಂಬ್ಲಿ ಕಾಯ್ಸ್ಕೊಂಡು ಗಂಜಿ ಕಾಯ್ಸ್ಕೊಂಡು ಕುಡಿತಾ ಕುಂತೀವಿ. ಇವತ್ತೊಂದು ಕಾಲದಲ್ಲಿ ಯಾರತ್ತೇನು ಕುಡ್ದರು, ಯಾರು ಕುಡ್ದರು ಹೇಳಿ ನೀವೇ? ಯಾರತ್ತೆ ಹಿಂಗೆ ವನವಾಸತ್ತರು? ಇವನ್ನ ಕಟ್ಕೊಬಿಟ್ಟು ನನಗೆ ಇದು ಯಾವ ಪಾಡು ಅಂದಾರತ್ತೆ, ಯಾವ ಪಾಡು ಅಂದರು? ಅಯ್ಯೋ, ಏನು ಮಾಡಿಯವ, ಏನು ಮಾಡಿಯ ಪಾಪ, ಇನ್ನೇನು ಮಾಡಿ ಸುಮ್ಮನಿರತ್ತಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಏನು ಅಡ್ಜಸ್ಟ್ ಮಾಡ್ಕೊಂಡು ಹೋದಾರತ್ತೆ, ಏನು ಅಡ್ಜಸ್ಟ್ ಮಾಡ್ಕೊ ಹೋದಾರು ಹೇಳ್ತೀರಲ್ಲ ನೀವು. ಹಿಂಗೆಲ್ಲವ ಹೊಡ್ತ ತಡ್ಕೊಂಡು ಇವನ್ ಕೂಟ ನನಗೆ ಆಯ್ಕಿಲ್ಲ ಕಣತ್ತೆ ನಿಜವಾಗ್ಲೂ. ಸಾಕಾದಂಗೆ ಆಗ್ಬಿಟ್ಟದ ನನಗಂತುವೆ. ತೂ, ಇವ್ನು ತಿಥಿ ಮಾಡೇನು ಅಪ್ಪ ಮಾಡಕ್ಕನು ಹೋಗು. ಅಲ್ಲ ಕಣತ್ತೆ, ಅಲ್ಲಿ ಕುಡಿತಿದ್ದಿಲ್ಲ ಕಣತ್ತೆ, ಇಲ್ಲಿ ಬಂದಷ್ಟನ ಕುಡಿಯೋದು ಪಟಾಗನಲ್ಲತ್ತೆ ಹೇಳ್ತೀರಿ. ಮನೆ ದಿವಸ ಇನ್ನೂರು ರೂಪಾಯಿ ದುಡ್ಡಿತ್ತ, ಯಾವ್ದನ್ನೋ ಮಡಿಕಿದೆ ಒಂದು ಇನ್ನೂರು ರೂಪಾಯಿ. ಹೋಗಿ ತರಕಾರಿನಾರು ತರೋಗಿ ಒಂಚೂರು ಸಾರು ಮಾಡ್ಕೊಡ್ತೀನಿ ಬೆಣಿಗೆ ಅಂದ್ಬಿಟ್ಟು ನಾನು ಕಳ್ಸಿದ್ರೆ ಓದ್ ಪುಣ್ಯಾತ್ಮ ಕುಡ್ಕ ಬಂದಾನೆ ಮನೇಲಿ ಅತ್ತೆ. ಏನಂದ್ರೆ ಏನೂ ಇಲ್ಲ. ನಿಮಗೆ ಗೊತ್ತಿಲ್ವ ಬರಗಾಲ ಬಂದಿದ್ದು? ಅದು ಒಂದು ಹತ್ತು ಸೇರು ಅಕ್ಕಿ ಅಕ್ಕಿನೋ ಸಿಟ್ಟು ನೀವು ಕೊಡ್ನಿಲ್ಲ ಅಂದಿದ್ರೆ ಏನು ಗತಿ ಆಗದತ್ತೆ? ಆ ಗಂಜಿಗೂ ಗೊತ್ತಿಲ್ದಂಗೆ ಆಗೋದು. ಏನೋ ಉಣ್ಣ ತಿನ್ನೋ ಹೆಣ್ಣಲ್ವ ಹೆಣ್ಣು, ಅಚ್ಚುಕಟ್ಟಾಗಿ ಉಂಡೆ ತಿಂದು ಬೆಳ್ದದಲ್ಲ. ಏನು ಜಗಳಕ್ಕೆ ಮರೋ ಅನ್ಕೊಂಡು ಜಗಳಕ್ಕೆ ಬೀಳ್ತದೆ. ಹಿಂಗೆ ನನಗೆ ಉಣ್ಣಕ್ಕಾಯ್ಕಿಲ್ಲ ಕಣಮ್ಮ, ಹಿಂಗೆ ಹಿಂಗೆಲ್ಲ ಇಕ್ಬೇಡ ನೀನು, ನನಗೆ ಬೇಡ ನನಗೆ ಅಂತ ಊಟನೇ ಬಿಟ್ಬಿಟ್ಟದೆ ಅದು. ಹೆಂಗತೆ ಮಾಡೋದು ಹಿಂಗಾದರೆ? ಹೆಂಗೆ ಮಾಡೋದು ಹೇಳಿ? ಅಯ್ಯೋ ಕಾಣೆ ಕಣವ, ಏನು ಮಾಡೋದು? ಅಷ್ಟು ಚೆನ್ನಾಗಿ ಗೇಯ್ತಿದ ಅಲ್ಲಿ ಹೋದ್ಮೇಲೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡವನೇ. ಇನ್ನೇನವ? ಅಯ್ಯೋ, ಇಲ್ಲಿ ನಮ್ಮ ಗಾಯ ಸೋಬಾಗೆ ಮನೆಗೆ ಬಂದೀನಿ ಕಣವ. ಸೋಬಾಗೆ ಮನೇಲಿ ಇವನಿ ಈಗ ಯಾಕೆ ಹೋಗಿದಾರತೆ? ಒಯ್ದ ಆಕಾಶ ಕೂಟ್ರಿಂದ ಬಿದ್ದುಬಿಟ್ಟದೆ, ಬಿದ್ದಿ ಕಾಲು ಮುರ್ಕೊಂಡದೆ. ಹಾಂ, ಕಾಲು ಮುರಿದೋಗಿದ್ದದು. ಹ್ಞೂ, ಕಾಲು ಮುರಿದೋಗಿದ್ದತೆ. ಇದೇನ್ರದು, ಯಾರು ನಮ್ಗೊಂದು ಫೋನ್ ಮಾಡು ಹೇಳಿಲ್ವಲ್ಲ ಹಿಂಗೆ ಅಂತ? ಅಯ್ಯೋ, ಯಾರು ಹೇಳಾರವ, ಯಾರು ಹೇಳಾರು? ವಾತಾರೆ ನನಗೆ ಸೋಬಾಗೆ ಫೋನ್ ಮಾಡಿ ಹೇಳಿ, ನಡಿಯೋಕ್ಕಾಯ್ತಿಲ್ಲ, ಅದೇನು ಕಾಲು ಮುರಿದೋಗದೆ ಅಂತ. ಅದೇನೇನೋ ಹಾಕವ್ರೆ ರಾಡು ಗಾರೆ ಗೀರೆ ಎಲ್ಲ ಹಾಕವ್ರೆ ಕಾಲಿಗೆ. ವಾತಾರ ಬಂದೆ ನೋಡೋದ ಅಂದ್ಬಿಟ್ಟು ಫೋನ್ ಮಾಡಿದಕ್ಷಣ ಬಸ್ ಬತ್ತು, ಸದ್ಯಕ್ಕೆ ಸಿಕ್ತು.
ಬರ್ನು ಬಂದೆ. ಈಗ ಒಳಗೆ ಅವ್ರೆ, ನಾನು ಈಚಲ್ಲಿ ಇವನು ಹಿತ್ಲಿಗೆ ಬಂದೆ. ನಿನ್ನ ಫೋನ್ ಬತ್ತಲ್ಲ, ಅದಕ್ಕೆ ಕಂತೆ ಹೇಳವ, ಹೇಳು, ಇನ್ನೇನು ಸಮಾಚಾರ? ಅಲ್ಲ ಕಣತ್ತೆ, ಸೋಭಾಗ್ಯ ಒಂದು ಫೋನ್ ಮಾಡಿ ಅದಕ್ಕೆ ಹಿಂಗೆ ಆಗದೆ ಕಣ್ರತ್ತೆ ಕಣ್ರತ್ಕೆ ಅಂತ ಒಂದು ಮಾತಂದಿಲ್ವಲ್ಲ ಹಿಂಗೆ. ಹಂಗಾರೆ ಅಷ್ಟು ಬೇಡ ಹೋಗ್ಬಿಟ್ಟಿದ್ದೇವ ನಾವು. ಅಯ್ಯೋ ಏನು ಮಾಡಿಗೆ, ಅವಳ ಟೆನ್ಷನ್ ಅವಳಿಗೆ. ಈಗ ಮಗ ನೋಡ್ರಿ ಹಿಂಗೆ ಕಾಲು ಮುರ್ಕ ಮೂಲೆಯಲ್ಲಿ ಕುಂತವನೆ ಅಂತ ಎಲ್ಲ ಏತ್ನೇರಿಕ್ಕಿಲ್ವವ ಯಾಕಂದ್ರೆ ಹಿಂಗಾದ್ರೆ ಹಂಗತೆ ಮಾಡೋದು? ನಾನು ನಿಖಿತನ ಮದುವೆ ಮಾಡೋದ ಅಂತ ಅನ್ಕೊಂಡ್ರೆ ಕಾಲು ಮುರಿದೋಗಿರಂಗೆ ಮಾಡೋಕ್ಕಾಗದ? ಸರಿ ಆಯ್ತದ, ಒಂದು ಆರು ತಿಂಗಳು ಆರು ತಿಂಗಳು ಗಂಟ ಇವಳು ಇರ್ಬೇಕಲ್ಲತ್ತೆ. ಇರ್ಬೇಕಲ್ಲ ಅಂದ್ರೆ ಹಂಗಲ್ಲ, ಇನ್ನೂ ಆರು ತಿಂಗಳು ಗಂಟ ಮಡಿಕೊಂಡ್ ಕೂತ್ಕೊಳಕ್ಕದ ಅಂತ. ಅಯ್ಯೋ ಈಗ ತಿನ್ನಕ್ಕೆ ಗೊತ್ತಿಲ್ಲ, ನೀನು ಯಾವ ಮದುವೆ ಮಾಡಿಗೆ? ಅದೇನು ಹೇಳವ. ಅದಲ್ಲ ಕಣತೆ. ಹ್ಞೂ ಮತ್ತೆ ಅದೇ ಇದು ಅದೇನೋ ಮರ್ತ್ಬಿಟ್ಟೆ. ಅಯ್ಯೋ ಅತ್ತ ದುಡ್ಡಿಲ್ಲ ಕಣತೆ. ನಾಳೆಕಿಂತ ಕೆಲ್ಸಕ್ಕಾರೆ ಬರ್ತೀನಿ ಅಂತ ಒಪ್ಕೊಂಡಿನಿ ಕೂಲಿ ಕೆಲಸಕ್ಕೆ. ಇನ್ನೇನು ಮಾಡೋದು, ಇಂಥ ನನ್ನ ಮಕ್ಳು ಕಟ್ಕೊಂಡ್ಮೇಲೆ ಕೂಲಿನೂ ಮಾಡಬೇಕು, ನಾಲಿನೂ ಮಾಡಬೇಕು, ಇನ್ನೇನು ಮಾಡೋಕ್ಕಾಗಿಲ್ಲ. ಅದಕ್ಕೆ ಬರ್ತೀನಿ ಅಂತ ಒಪ್ಕೊಬಿಟ್ಟಿನಿ ಅತ್ತೆ. ನಿಮ್ದು ಅಮ್ಮಾಯಿ ಕಣತೆ, ಒಂದು ಸಾವಿರ ರೂಪಾಯಿ ಇದ್ರೆ ಹಾಕಿ ಇದು ಅಕೌಂಟ್ಗೆ. ನಾನು ಬೇಕಾದ್ರೆ ಹಿಂದುಳ್ದು ನಾನು ಕೊಡ್ತೀನಿ ಕಣತೆ. ನಿಮ್ದು ಅಮ್ಮಯ್ಯ ಇಲ್ಲ ಅಂತ ಮಾತ್ರ ಅನ್ಬೇಡಿ ಕಣತೆ. ಮನೇಲಿ ಏನು ಸಾಮಾನಿಲ್ಲ, ಬೆಣ್ಣು ಉಣ್ತೇನೆ ಇಲ್ಲ, ಊಟವ ಚೆನ್ನಾಗಿ ಮಾಡೋಕ್ಕಿಲ್ವಲ್ಲ. ಈ ಖಾರ ಪುಡಿ ಇಲ್ಲ ಮನೇಲಿ, ಅಚ್ಚುಕಟ್ಟಾಗಿ ಎಣ್ಣೆ ಇಲ್ಲ, ಏನೂ ಇಲ್ಲ. ಗಂಜಿ ಬಿಟ್ರೆ ಇನ್ನೇನು ಗೊತ್ತಿಲ್ದಂಗೆ ಆಗೋಗಿವಿ. ಅದಕ್ಕೆ ಭಾಳ ಹಿಂಸೆ ಆಗೋಗದೆ ಕಣತೆ. ಒಂದು ಸಾವಿರ ಎರಡು ಸಾವಿರ ಇದ್ರೆ ಹಾಕಿ, ನಾನು ಕೆಲಸ ಮಾಡ್ಬಿಟ್ಟು ಕೊಟ್ಟನು, ಪುಕ್ಸಟ್ಟೆ ಏನು ಬೇಡ. ಕೂಲಿ ಕೆಲ್ಸಕ್ಕೆ ಹೋಗ್ತೀನಿ ನಾಳೆಕ್ಕಿಂತ, ಕೊಟ್ಟನು ಹಾಕ್ರತೆ. ಅಯ್ಯೋ ಗಾಯತ್ರಿ, ಎಲ್ಲಿ ಬಂದದವ ನಮ್ಮ ಕಾಸು? ಯಾರು ಹತ್ತು ನೂರು ಕೊಡು ಅಂತ, ಹತ್ತು ನೂರು ಅಂತ ಯಾರು ಕೊಟ್ಟಿದಾರ ತಾಯಿ? ಯಾರು ಕೊಟ್ಟಾರ ನಮ್ಮ ತಂದೆ ಗೇದಿ? ಎಲ್ಲಿ ಬಂದದವ? ಆವತ್ತಿಂದ ನಾನು ಓದ್ನಲ್ಲ, ಅವತ್ತಿಂದ ಮನೆ ಕೀಯ ಕೊಟ್ಬಿಟ್ಟು ನಿನಗೆ. ಅವತ್ತಿಂದ ಅವ ಹುಷಾರಿಲ್ದ ಮನಗದವಳು ಎದ್ದೇ ಇಲ್ಲ, ಕೆಲಸಕ್ಕೆ ಹೋಗಿಲ್ಲ. ಎಲ್ಲಿ ಬಂದ ದುಡ್ಡು? ಒಂದು ರೂಪಾಯಿ ಇಲ್ಲ ಕಣವ. ಏನೋ ಬೀದಿಲಿ ಬಿತ್ಕೋತಾರೆ, ಅಲ್ಲಿ ಇಲ್ಲಿ ತಿರುಗ್ತಾರೆ ಅಂದ್ಬಿಟ್ಟು ನಾನು ಪಾಪ ತಂದು ಕೊಡಮ್ಮ ಅಂದ್ಬಿಟ್ಟು ನಾನು ಮನೆ ಕೀ ತಂದು ಕೊಟ್ಟೆ. ಅಷ್ಟು ಬಿಟ್ರೆ ಅವ್ವ ನಾನು ಸಾಕಾಗದವ ಈ ವಯಸ್ಸಲ್ಲಿ ನನಗೆ ಎಲ್ಲಿ ತರ ನಾನು ಕಾಸು ಕರಿಮಣಿ ಅಂತ ಫೋನ್ ಮಾಡನೇ ಬೇಡ ಕಣವ, ಫೋನ್ ಮಾಡನೇ ಬೇಡ. ಕಾಸು ಕರಿಮಣಿ ಎಲ್ಲಿ ತರ್ನವ? ನಮ್ಮ ಪಾಡು ನನಗೆ ಭಗವಂತ ಪ್ರೀತಿ ಹಾಕಿ ಕೂತದ, ನನ್ನ ಕಷ್ಟ ಏನು ಅಂತ. ಈಗ ಒಯ್ದ ಕಾರ್ ಮುರ್ಕೊಂಡು ಕೂತದೆ, ಅದ್ರ ಕೈಲಿ ಐನೂರು ರೂಪಾಯಿ ಕಾಸು ಕೊಡೋಂಗಿಲ್ಲ. ಗೊತ್ತಿಲ್ವಲ್ಲ ಹಿಂಗೆ ಆಗದಲ್ಲ ನಮ್ಮ ಪರಿಸ್ಥಿತಿ ಅಂತ ಯೋಚನೆ ಮಾಡಂಗೆ ಆಗದ ನನ್ನ ಕಷ್ಟ. ನನ್ನ ಕಷ್ಟ ಯಾರಿಗೆ ಹೇಳ್ಕೊಳಂಗಾಯ್ತ್ರಿ? ಇಲ್ಲ ಕಣವ, ಇಲ್ಲ. ಅಯ್ಯೋ ದೇವ್ರೆ, ಆಸೆ ಮಾಡ್ಬೇಡಂಗೆ ಎಲ್ಲವ ಅಂತವು ಕಾಸು ಗೀಸು ಇರಕ್ಕಿಲ್ಲ ಅಂದಮ್ಮೆ ಕೇಳಬೇಡ. ಕೇಳಿದ್ರೆ ಬೇಜಾರಾಯ್ತು ನನಗೆ, ಕೊಡ್ನಿವಲ್ಲ ನಾನು ಅಂತ ಬೇಜಾರಾಯ್ತದೆ. ಸರಿ ಬಿಡ್ರತೆ, ಹಂಗಾರೆ ಹುಷಾರಾಗಿಲ್ವಾ ಆಕಾಶ? ಇಲ್ಲ, ಇನ್ನು ಆರು ತಿಂಗಳು ಮನೆ ಇರ್ತವೆ, ಮನೆಗೆ ಕೂಟ್ರಲ್ಲಿ ಹೋಗಿ ಗುದ್ದು ಬಿಟ್ನಂತೆ. ಕಾಲು ಏಟ್ ಮಾಡ್ಕೊಂಡು ಕೂತಾನೆ ಕಣವ ಆರ್ಗಾರೇನು, ಏನು ಮಾಡೋದು ಹೇಳು ಮತ್ತೆ. ಅಯ್ಯೋ ಕರ್ಮ ಅತ್ತಾಗೆ. ಅಯ್ಯೋ ಅದಕ್ಕೆ ಮಾಡ್ದೆ ಕಣತೆ, ಇದ್ರೆ ಕೊಡಲಿ ಅಂದ್ಬಿಟ್ಟು ಇಲ್ಲ ಅಂತೀರಲ್ಲ, ಇನ್ನೇನು ಮಾಡೋಕ್ಕಾಗದು? ಸರಿ ಬಿಡಿ, ಆಯಿತು. ಸರಿ ಕಣ್ರತೆ, ಆಯಿತು. ಹ್ಞೂ ಮಡ್ಗನ? ಹ್ಞೂ ಮಡ್ಗ ಮಡ್ಗು. ಕಾಸು ಕರಿ ಮಣಿ ಕೇಳ್ಕೊ ಮಾಡಬೇಡ ಕಣ್ಕಂದ. ಎಲ್ಲಿ ಬಂದದವ ಕೂಲಿ ಮಾಡೋಳ್ಗೆ? ಏನು ನಿನ್ನ ಗಂಡ ನಮ್ಮವ್ವ ಅನ್ಕೊಂಡು ಏನು ತಂದು ತಂದು ಕೊಡ್ತಿದ್ನ ಯಾವಾಗಾರಿ?
ಯಾವಾಗ ನೀವು ಅಲ್ಲೋಗಿ ಸೇರ್ಕೊಂಡ್ರು ನನ್ನ ಬುಟ್ಟೆ ಹಾಕಿದ್ರಿ, ನನ್ನ ತಾವೆಲ್ಲಿ ಬಂದದು. ನಾನು ಕೂಲಿ ಮಾಡಬೇಕು ಅಲ್ಲಿ, ಕಾಸ ಕಾಸು ಕರಿಮಣಿ ಏನೂ ಇಲ್ಲ ಕಣವಂತವು. ಮಾಡಬೇಡಿ ಫೋನ್ಗಿನ, ಕಾಸು ಕಿಸ್ ಕೇಳ್ಕೊಳಂತೂ ಮಾಡಬೇಡಿ, ನನಗೆ ಬೇಜಾರಾಯ್ತದೆ. ಕೇಳಿದ್ರೆಲ್ಲ ಕೊಡ್ನಿವಲ್ಲ ನಾನು ಅಂತ. ಹ್ಞೂ ಆಯಿತು ಕಣವ. ಹ್ಞೂ ಸರಿ, ಕಟ್ ಮಾಡಿಬಿಡು, ಕಟ್ ಮಾಡಿಬಿಡು ಗಾಯತ್ರಿ. ಸರಿ ಆಯಿತು ಮಡಗಿ. ಬಿಲ್ಲೆ ಅಣ್ಗಿತಿ ಹೆಂಗೆ ಅಂತಾಳೆ, ಬಿಲ್ಲೆ ಅಣ್ಗಿತಿ ಹೆಂಗೆ ದುಡ್ಡು ಕಾಸು ಮಡಗಿದ್ದಾನೆ, ಇನ್ನೇನು ಎಲ್ಲಿಗೆ ಹೋಗಿದ್ದದ ಕಣೆ. ಇನ್ನೇನು ಎದೆ ಮೇಲೆ ಹಾಕೊಂಡು ಹೋಗಿದ್ದಾಳೆ, ಡೈಲಿ ಕೆಲಸ ಮಾಡಕ್ಕೆ ಹೋಯ್ತಾಳೆ, ಒಂದು ದಿವಸ ತಪ್ಪಿಸ್ದಂಗೆ ಕೊಡ್ಬೇಕಾದ್ರೆ ಅಂದ್ಬಿಟ್ಟು ನೋಡಿ ಹಂಗಂತಾಳೆ ಅಂತ. ಅಮ್ಮ ಮಾಡಿದ ಅಜ್ಜಿಗೆ ಮಾಡಿದ ಕಣವ. ಏನು ಅವಳು ರಾಗ ಎಳಿತಾ ಕೂತಾಳೆ ಕಾಸಿಲ್ಲ ಅಂತ. ಅವಳು ರಾಗ ಎಳೆಯೋದು ನೋಡ್ರೆ ಎದುರ್ಕೋಬೇಕು, ಹಂಗೆ ಆಯ್ತದ ಕತೆ. ಸರಿ, ಅದೇನೋ ಆಕಾಶನ್ಗೆ ಹುಷಾರಿಲ್ವಂತೆ, ಕಾಲು ಮುರಿದೋಗಿದ್ದದಂತೆ, ಹೋಗಿ ನೋಡ್ಕೊ ಬರೋದೆ. ಯಾವ ಮಕ್ಕ ಹೊತ್ಕೊ ಸುಮ್ಮ ಕೂತ್ಕೊ ನೀನು. ಅಲ್ಲ ಅತ್ತೆ ಕೈ ಉಗ್ಗಿಸ್ಕೊ ಬರ್ಬೇಕಾಯ್ತದೆ ಅಷ್ಟೇ. ಆಮೇಲೆ ಅವರು ಉಂಪು ಅಯ್ಯೋ ಅಜ್ಜಿಗೆ ಅಡುಗೆ ಮಾಡಿಕ್ತಾನೆ ಬಂದವ್ರೆ ಅಂತ ಎಲ್ಲ ಒಂಥರ ಮಾತಾಡಕ್ಕಿಲ್ವಮ್ಮ, ಸುಮ್ಮನಿರಮ್ಮ. ಅಯ್ಯೋ ಯಾರೇನಾರು ಅನ್ಲಿ ಬಾ, ಹೋಗಿ ನೋಡ್ಕೊ ಬರೋದೆ. ಪಾಪ ಹೋಗ್ನಿರಂದ್ರೆ ಅದದವ ನೋಡು, ಬಂದು ನೋಡಿ ಅನ್ನಕ್ಕಿಲ್ವ. ನಾಳೆ ದಿವಸಕ್ಕೆ ಆಕಾಶನ್ಗೆ ನೀನು ಮದುವೆ ಬೇಕು. ನನಗೆ ಇಷ್ಟ ಇಲ್ಲ ನನಗೆ. ನಾನು ಫೋನ ಮಾತಾಡ್ತೀನಲ್ಲ, ಅವ್ನು ಕೊಟ್ಟೆ ಮದುವೆ ಆಗೋದು. ನಾನು ಹೇಳಿ ನಾನು ಲವ್ ಮಾಡ್ತೇನೆ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಅಯ್ಯೋ ಅಯ್ಯೋ ನಿನ್ನ ಲವ್ ದೊಡ್ಡರೋಗಿ ಬರ ಬಾ, ಕತೆ ಲವ್ ಮಾಡಬೇಕು, ಲವ್ ಆಕತೆ ನೀನು. ನಾಚಿಕೆ ಮಾನ ಮರುವದಿಲ್ದೋದಲ್ಲಂಗೆ ಆಡ್ಬೇಡ ನೀನು. ಯಾವ್ಯಾವನ್ನ ಕಟ್ಕೊಬಿಟ್ಟು ಅನ್ವಸತ್ತೀಯ ಹೆಂಗಾರು ಮಾಡಿದ್ದೆ ಒಂದು ಪಾಯಿ ಆಕಾಶಂಗೆ ಸೇವೆ ಮಾಡಳಂಗೆ ನಾಟಕ ಆಡ್ಕೊಂಡು ಇದ್ಬಿಡುವೆ ಬಾ. ಇಷ್ಟ ಇದ್ರೆ ಬರೋಣಮ್ಮ, ನನಗೆ ಇಷ್ಟ ಇಲ್ಲ ಕಣಮ್ಮ ಅವನ್ನ. ನಾನು ಯಾವಾಗಲೂ ಅವನ್ನ ಮದುವೆ ಆಗೋದ್ರ ಬಗ್ಗೆ ಇಮೇಜಿನೇಷನ್ ಮಾಡ್ಕೊಂಡು ಹೋಗಿರ ನಾನು. ಸುಮ್ಮನೆ ನಾನು ತಲೆ ತಿನ್ಬೇಡ, ಹೋಗು ನೀನು. ನೀನು ಬಾಲ್ ಮುನ್ನಾಕ ಹೋಗು ಹೋಗು, ಇನ್ಯಾವನಾದಿ ಗತ್ ಗತ್ ನನ್ನ ಮಕ್ಕಳನ್ನ ಆದಿಯಾ ಆಗ್ಬಿಟ್ಟು ಅನ್ಭವಿಸ್ಬೇಕಾ ಹೇಳೀಗ? ನಾನು ಅನ್ಭೋಸಂಗೆ ನೀನು ಅನ್ಭವಿಸ್ಬೇಕಾ? ಥೂ ನಿನ್ನ ಬಾಲ್ ಮುನ್ನಾಕ ಅದೇನು ಬುದ್ಧಿ ಕಲ್ತಿದ್ದೀ ಏನೋ ಕಾಣೆ. ಒಂಚೂರು ನಾಜ ನಾಜಕ್ಕೂ ಹೆಂಗಿರ್ಬೇಕು ಏನು ಎಂತೂ ಒಂದು ಗೊತ್ತಿಲ್ಲ. ಓದಿದಾಳಂತೆ, ಅದೇನು ಓದಿದಾಳ ಕಾಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.